10 ವರ್ಷದಲ್ಲಿ 33 ಲಕ್ಷ ಕೋಟಿ ರೂಪಾಯಿ ಮೊತ್ತದ 52 ಕೋಟಿಗೂ ಅಧಿಕ ಸಾಲಗಳ ನೀಡಿಕೆ. 70% ಫಲಾನುಭವಿಗಳು ಮಹಿಳಾ ಉದ್ಯೋಗಿಗಳು. ಸಾಲಗಳ ಅರ್ಧದಷ್ಟು ಮೊತ್ತ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಫಲಾನುಭವಿಗಳಿಗೆ. ಯಾವುದೇ ಭದ್ರತೆಯ ಅವಶ್ಯಕತೆ ಇಲ್ಲದ ಈ ಸಾಲ ಯೋಜನೆ ಯಾವುದು? ಹೊಲಿಗೆ ಘಟಕಗಳು ಮತ್ತು ಟೀ ಅಂಗಡಿಗಳಿಂದ ಹಿಡಿದು ಸಲೂನ್ಗಳು, ಮೆಕ್ಯಾನಿಕ್ ಅಂಗಡಿಗಳು ಮತ್ತು ಮೊಬೈಲ್ ರಿಪೇರಿ ವ್ಯವಹಾರಗಳವರೆಗೆ ಕೋಟ್ಯಂತರ ಸಣ್ಣ ಉದ್ಯಮಿಗಳು ಈಗ ಆತ್ಮವಿಶ್ವಾಸದಿಂದ ಮುಂದೆ ಬಂದಿದ್ದಾರೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಗೊತ್ತಾ? ಅವರ ಸಾಮರ್ಥ್ಯದಲ್ಲಿ ನಂಬಿಕೆ ಇಟ್ಟಿರುವ ವ್ಯವಸ್ಥೆಯಿಂದ ಇದು ಸಾಧ್ಯವಾಗಿದೆ. ಭಾರತದ ಆರ್ಥಿಕತೆಯ ಬೆನ್ನೆಲುಬಾಗಿ ರೂಪುಗೊಳ್ಳುವ ಕಾರ್ಪೊರೇಟ್ ಅಲ್ಲದ, ಕೃಷಿಯೇತರ ಸೂಕ್ಷ್ಮ ಮತ್ತು ಸಣ್ಣ ಉದ್ಯಮಗಳಿಗೆ ಸಾಂಸ್ಥಿಕ ಸಾಲವನ್ನು ನೀಡುವ ಮೂಲಕ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಈ ಪ್ರಯಾಣಗಳನ್ನು ಬೆಂಬಲಿಸುತ್ತಿದೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಸಾಧನೆಗಳು. 2015ರ ಏಪ್ರಿಲ್ನಲ್ಲಿ ಪ್ರಾರಂಭವಾದಾಗಿನಿಂದ ಪ್ರಧಾನಮಂತ್ರಿ ಮುದ್ರಾ ಯೋಜನೆ 32.61 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ 52 ಕೋಟಿಗೂ ಹೆಚ್ಚು ಸಾಲಗಳನ್ನು ಮಂಜೂರು ಮಾಡಿದೆ. ಇದು ರಾಷ್ಟ್ರವ್ಯಾಪಿ ಉದ್ಯಮಶೀಲತಾ ಕ್ರಾಂತಿಗೆ ಉತ್ತೇಜನ ನೀಡಿದೆ. ಈಗ ವ್ಯಾಪಾರ ಬೆಳವಣಿಗೆ ಎಂಬುದು ಕೇವಲ ದೊಡ್ಡ ನಗರಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳಿಗೂ ಕೂಡ ಹರಡುತ್ತಿದೆ. ಅಲ್ಲಿನ ಜನರು ಇನ್ನು ಮುಂದೆ ಉದ್ಯೋಗಾಕಾಂಕ್ಷಿಗಳಲ್ಲ, ಅವರು ಉದ್ಯೋಗ ಸೃಷ್ಟಿಕರ್ತರಾಗುತ್ತಿದ್ದಾರೆ. ಎಂಎಸ್ಎಂಇ ಸಾಲದ ಉತ್ಕರ್ಷ. ಎಸ್ಬಿಐ ವರದಿಯ ಪ್ರಕಾರ ಮುದ್ರಾ ಯೋಜನೆಯ ಪ್ರಭಾವದಿಂದಾಗಿ ಎಂಎಸ್ಎಂಇಗಳಿಗೆ ಸಾಲದ ಹರಿವಿನಲ್ಲಿ ಗಮನಾರ್ಹ ಏರಿಕೆ ಕಂಡುಬಂದಿದೆ. ಎಂಎಸ್ಎಂಇ ಸಾಲವು ಆರ್ಥಿಕ ವರ್ಷ 2014ರಲ್ಲಿ 8.51 ಲಕ್ಷ ಕೋಟಿ ರೂಪಾಯಿ ಇದ್ದದು ಆರ್ಥಿಕ ವರ್ಷ 2024ಕ್ಕಾಗುವಾಗ 27.25 ಲಕ್ಷ ಕೋಟಿ ರೂಪಾಯಿಗೆ ಏರಿತು ಮತ್ತು ಆರ್ಥಿಕ ವರ್ಷ 2025ರಲ್ಲಿ 30 ಲಕ್ಷ ಕೋಟಿ ರೂಪಾಯಿ ದಾಟುವ ನಿರೀಕ್ಷೆ ಇದೆ. ಒಟ್ಟು ಬ್ಯಾಂಕ್ ಸಾಲದಲ್ಲಿ ಎಂಎಸ್ಎಂಇ ಸಾಲದ ಪಾಲು 2014ರ ಆರ್ಥಿಕ ವರ್ಷದಲ್ಲಿ 15.8%ದಿಂದ 2024ರ ಆರ್ಥಿಕ ವರ್ಷದಲ್ಲಿ ಸುಮಾರು 20%ಕ್ಕೆ ಏರಿತು. ಮಹಿಳೆಯರ ಸಬಲೀಕರಣ. ಮುದ್ರಾ ಫಲಾನುಭವಿಗಳಲ್ಲಿ 68%ರಷ್ಟು ಮಹಿಳೆಯರೇ ಇದ್ದಾರೆ. ಇದು ದೇಶಾದ್ಯಂತ ಮಹಿಳಾ ನೇತೃತ್ವದ ಉದ್ಯಮಗಳನ್ನು ಮುನ್ನಡೆಸುವಲ್ಲಿ ಯೋಜನೆಯ ಪ್ರಮುಖ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಸರ್ವಾಂಗೀಣ ಪ್ರಗತಿ. ಎಸ್ಬಿಐ ವರದಿಯ ಪ್ರಕಾರ ಮುದ್ರಾ ಖಾತೆಗಳಲ್ಲಿ 50% ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಉದ್ಯಮಿಗಳು ಹೊಂದಿದ್ದಾರೆ. ಇದಲ್ಲದೆ ಮುದ್ರಾ ಸಾಲ ಹೊಂದಿರುವವರಲ್ಲಿ 11% ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದವರಾಗಿದ್ದು, ಅಂಚಿನಲ್ಲಿರುವ ಸಮುದಾಯಗಳು ಔಪಚಾರಿಕ ಆರ್ಥಿಕತೆಯಲ್ಲಿ ಸಕ್ರಿಯ ಪಾಲು ಪಡೆಯುತ್ತಿರುವುದು ಸ್ಪಷ್ಟವಾಗಿದೆ.
ಈ ಮೂಲಕ ಸಮಾಜದ ಸಮಗ್ರ ಬೆಳವಣಿಗೆಗೆ ಯೋಜನೆಯ ಕೊಡುಗೆಯನ್ನು ಕಾಣಬಹುದಾಗಿದೆ. ಯಾವ ರಾಜ್ಯದಲ್ಲಿ ಎಷ್ಟು ಸಾಲ ವಿತರಣೆ? 2015ರಲ್ಲಿ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಪ್ರಾರಂಭವಾದಾಗಿನಿಂದ 2025ರ ಫೆಬ್ರವರಿ 28ರ ಹೊತ್ತಿಗೆ ತಮಿಳುನಾಡು 3,23,647.76 ಕೋಟಿ ರೂಪಾಯಿಗಳೊಂದಿಗೆ ರಾಜ್ಯಗಳಲ್ಲಿ ಅತಿ ಹೆಚ್ಚು ವಿತರಣೆಯನ್ನು ದಾಖಲಿಸಿದೆ. ಉತ್ತರ ಪ್ರದೇಶವು 3,14,360.86 ಕೋಟಿ ರೂಪಾಯಿಗಳೊಂದಿಗೆ ನಂತರದ ಸ್ಥಾನದಲ್ಲಿದ್ದರೆ, ಕರ್ನಾಟಕ 3,02,146.41 ಕೋಟಿ ರೂಪಾಯಿಗಳೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಪಶ್ಚಿಮ ಬಂಗಾಳ ಮತ್ತು ಬಿಹಾರ ಕೂಡ ಕ್ರಮವಾಗಿ 2,82,322.94 ಕೋಟಿ ರೂಪಾಯಿ ಮತ್ತು 2,81,943.31 ಕೋಟಿ ರೂಪಾಯಿಗಳ ಗಮನಾರ್ಹ ವಿತರಣೆಯನ್ನ ಕಂಡಿವೆ. ಮಹಾರಾಷ್ಟ್ರವು 2,74,402.02 ಕೋಟಿ ರೂಪಾಯಿಗಳೊಂದಿಗೆ ಆರನೇ ಸ್ಥಾನದಲ್ಲಿದೆ. ಮೂಲತಃ ನಂಬಿಕೆಯ ಮೇಲೆ ನಿಂತಿರುವ ಮುದ್ರಾ ಯೋಜನೆಯು ಜನರ ಆಕಾಂಕ್ಷೆಗಳಲ್ಲಿ ಮತ್ತು ಅವರ ನಿರ್ಮಾಣ ಸಾಮರ್ಥ್ಯದಲ್ಲಿ ನಂಬಿಕೆ ಇರಿಸಿ ಸಣ್ಣ ಕನಸುಗಳು ಸಹ ದೊಡ್ಡ ವೇದಿಕೆಗೆ ಅರ್ಹವಾಗಿವೆ ಎಂದು ಸಾರಿ ಹೇಳಿದೆ.